Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಭಾಗ್ಯಲಕ್ಷ್ಮಿ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ತನ್ವಿ ಹಾಗೂ ತನ್ಮಯ್ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಅಲ್ಲ, ಪಪ್ಪ ಮ್ಯಾನೇಜರ್ ಅಲ್ವಾ, ಅವ್ರು ಯಾಕೆ ಅಪ್ಪನಿಗೆ ಕೆಲಸ ಇದ್ದಾಗಲೂ ಮತ್ತೆ ಯಾಕೆ ಇಂಟರ್ವ್ಯೂಗೆ ಹೋಗಬೇಕು ಅಂತ ಇಲ್ಲಿ ಯಾರಾದರೂ ಬೈಕೋತಿದ್ರು ಅಂತ ಇಲ್ಲಿ ತನ್ಮಯ್ ಅವರು ಬೈಸ್ಕೋತಿದ್ರಾ ಅಂತ ಹೇಳಿ ತನ್ಮಯ್ ಅವ್ರು ಹೇಳ್ತಾ ಇರ್ತಾರೆ. ಅದು ಹಾಗಲ್ಲ ಕಣೋ ಅಂತ ಹೇಳಿ ತನ್ವಿ ಅವ್ರು ಹೇಳ್ತಾರೆ. ಅಮ್ಮ ಕ್ಯಾಂಟೀನ್ ಓಪನ್ ಮಾಡಿದ್ರಲ್ಲ ಆ ದೊಡ್ಡ ಕಂಪ್ನೀಲಿ, ಅಪ್ಪ ಮ್ಯಾನೇಜರ್ ಗೊತ್ತಲ್ವಾ ಅಂತ ಇಲ್ಲಿ ತನ್ವಿ ಅವ್ರು ಹೇಳ್ತಾ ಇರ್ತಾರೆ. ಅಯ್ಯೋ ಅಕ್ಕ, ಅಪ್ಪನಿಗೆ ಅಷ್ಟು ದೊಡ್ಡ ಕೆಲಸ ಇದ್ಮೇಲೆ ಇಲ್ಲಿ ಯಾಕೆ ಇಂಟರ್ವ್ಯೂ ಬಂದಿದ್ರು, ಹಾಗಾದರೆ ಅಪ್ಪನಿಗೆ ಕೆಲಸ ಇಲ್ವಾ ಅಂತ ಇಲ್ಲಿ ತನ್ಮಯ್ ಅವರು ಹಾಗೂ ತನ್ವಿ ಅವರು ಇಬ್ಬರು ಕೂಡ ಮಾತಾಡ್ಕೋತಿರ್ತಾರೆ. ಅದನ್ನು ನೋಡಿ ಇಲ್ಲಿ ಭಾಗ್ಯ ಅವರು ಮಕ್ಕಳನ್ನ ನೋಡಿಕೊಂಡು ತನ್ನ ತಂದೆ ಬಗ್ಗೆ ಹೀಗೆಲ್ಲ ಮಾತಾಡ್ಕೋತಿದ್ದಾರಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ತುಂಬಾ ಬೇಜಾರು ಮಾಡ್ಕೋತಿರ್ತಾರೆ. ಹಾಗೆ ಅಲ್ಲಿಂದ ಇಲ್ಲಿ ರೂಮ್ಗೆ ಹೋಗ್ತಿರ್ಬೇಕಾದ್ರೆ ಭಾಗ್ಯ ಅವರು ಆ ಕಡೆ ಧರ್ಮ ಹಾಗೂ ಕುಸುಮ ಅವರು ಇಬ್ಬರು ಕೂಡ ಬರ್ತಾ ಇರ್ತಾರೆ. ಹಾಗೆ ತಾಂಡವ್ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಅಲ್ಲ ಕಣ್ರಿ, ನಮ್ಮ ರಾಜನ್ ಥರ ಇದ್ದ ನಮ್ಮ ಮಗ ಭಾಗ್ಯನ ಜೊತೆ ಮದುವೆ ಆದಾಗ ಆ ಶ್ರೇಷ್ಠ ಹಿಂದೆ ಹೋಗ್ಬಿಟ್ಟು ನೋಡಿ ಬೀದಿಗೆ ಬಿದ್ದಂಗೆ ಆಯಿತು. ಇಲ್ಲಿ ಯಾವುದೋ ರೆಸ್ಟೋರೆಂಟಲ್ಲಿ ಬಂದು ಸಿಕ್ದವರ ಕಾಲೆಲ್ಲ ಕಾಲೆಳ್ಕೊತಿದ್ದಾನೆ ಅಂತ ಹೇಳಿ ಇಲ್ಲಿ ಕುಸುಮ ಹಾಗೂ ಧರ್ಮ ಅವರಿಬ್ಬರು ಕೂಡ ಮಾತಾಡ್ಕೊತಿರ್ತಾರೆ. ಹಾಗೆ ಹೇಳ್ತಿರ್ತಾರೆ. ಹಾಗೆ ಧರ್ಮ ಅವರು ಹೇಳ್ತಾರೆ, ಇನ್ನೇನು ಕುಸುಮ, ಅವನಿಗೆ ಆಗಬೇಕಾಗಿದ್ದೆ, ಸುಮ್ಮನಿರು, ನಮ್ಮ ಭಾಗ್ಯನ ಸ್ವಲ್ಪ ಗೋಳುಕೊಂಡಿದ್ದಾನ, ಅಷ್ಟೆಲ್ಲ ಕಷ್ಟ ಕೊಟ್ಟು ಪಾಪ ಆ ಹೆಣ್ಮಗುಗೆ ಎಷ್ಟೆಲ್ಲ ಕಷ್ಟ ಕೊಟ್ಟಿದ್ದಾನೆ, ಆ ಹೆಣ್ಮಗು ನಮ್ಮನ್ನು ನೋಡ್ಕೋಬೇಕು ಅಂತ ಹೇಳಿ ಅವಳಿಗೇನು ಕುಸುಮ, ಅಮ್ಮ ಮತ್ತು ತಂಗಿ ಎಲ್ಲರೂ ಇದ್ದರು, ನಾವು ಬೇಡ ಅಂತ ಬಿಟ್ಟು ಹೋಗ್ಬೋದಾಗಿತ್ತು, ಆದರೆ ಅವಳು ಆ ರೀತಿ ಮಾಡಲಿಲ್ಲ, ನಮ್ಮ ಸೊಸೆ ನಮ್ಮ ಮಗಳಾಗೆ ಮಾಡಲಿಲ್ಲ ಅಂತ ಹೇಳಿ ಮಾವನ ಜೊತೆನೇ ಇರ್ತೀನಿ, ಅಪ್ಪ ಅಮ್ಮ ಎಲ್ಲರೂ ಕೂಡ ಒಂದಾಗಿ ಎಲ್ಲ ಒಂದೇ ಮನೇಲಿರ್ತೀವಿ ಅವರಿಗೆ ಧರ್ಮ ಅವರು ಹೇಳ್ತಾ ಇರ್ತಾರೆ. ಆದ್ರೂ ರೀ, ಎಷ್ಟೇ ಆದರೂ ಅವನು ನನ್ನ ಮಗ ಅಲ್ವಾ, ರಾಜನ್ನ ಈ ಸ್ಥಿತಿಯಲ್ಲಿ ನೋಡಿದ್ರೆ ನನಗೆ ತುಂಬಾ ಕಷ್ಟ ಆಗ್ತಿದೆ, ಸ್ಥಿತಿ ನೋಡ್ತಿದ್ರೆ ನನಗೆ ತುಂಬಾ ಕರುಳು ಕಿವುಚ್ದಂಗೆ ಆಗ್ತಿದೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಿರೋದನ್ನು ನೋಡಿ ಭಾಗ್ಯ ಅವರು ಅವರಿಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಇಲ್ಲಿ ಭಾಗ್ಯ ಅವರು ಒಬ್ಬರೇ ಕೂತ್ಕೊಂಡು ಈ ಕಡೆ ತನ್ಮಯ್ ಹಾಗೂ ತನ್ವಿ ಅವರು ಮಾತಾಡ್ತಿರೋದನ್ನು ಕೇಳಿಸ್ಕೊಂಡು ಪಪ್ಪಗೆ ಹೀಗಾಯಿತು ಅಂತ ಬೇಜಾರು ಮಾಡ್ಕೊತಿರ್ತಾರೆ. ಹಾಗೆ ಈ ಕಡೆ ಅತ್ತೆ ಮಾವನು ನನ್ನ ಮಗಂಗೆ ಈ ಸ್ಥಿತಿ ಬಂದ್ಬಿಡ್ತಲ್ಲ ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ ಅಂತ ಹೇಳಿ ಇಲ್ಲಿ ತಾಂಡವ್ ಬಗ್ಗೆನೇ ತುಂಬ ಬೇಜಾರು ಮಾಡಿಕೊಂಡು ಭಾಗ್ಯ ಅವರು ಯೋಚನೆ ಮಾಡ್ತಿರ್ತಾರೆ. ಆಗ ಇಲ್ಲಿ ಭಾಗ್ಯ ಹಾಗೂ ಭಾಗ್ಯ ಅವರಿಗೆ ಒಂದು ಐಡಿಯಾ ಬರುತ್ತೆ.
ಆಗ ತಕ್ಷಣ ಅಲ್ಲಿಂದ ಇಲ್ಲಿ ಭಾಗ್ಯ ಅವರು ಬಾಸಿಗೆ ಕಾಲ್ ಮಾಡ್ತಾರೆ. ಅಂದರೆ ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ಅವರು ಕೆಲಸ ಮಾಡ್ತಿದ್ರಲ್ಲ, ಆ ಬಾಸ್ಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿಬಿಟ್ಟು, ಸರ್ ಸ್ವಲ್ಪ ನಿಮ್ಮ ಜೊತೆ ಮಾತಾಡಬೇಕಾಗಿತ್ತು ಸರ್ ಅಂತ ಹೇಳಿ ಈ ಕಡೆ ಭಾಗ್ಯ ಅವ್ರಿಗೆ ಹೇಳಿದಾಗ ಆ ಕಡೆ ಬಾಸ್ ಹೇಳ್ತಾರೆ, ಏನು ಭಾಗ್ಯ ಹೇಳಮ್ಮ, ಕ್ಯಾಂಟೀನ್ ಎಲ್ಲ ಚೆನ್ನಾಗಿ ನಡೀತಿದ್ಯಾ, ಏನಾದರೂ ತೊಂದರೆ ಇದ್ದರೆ ಹೇಳು, ನಾನು ಪರಿಹಾರ ಮಾಡ್ತೀನಿ ಅಂತ ಈ ಕಡೆ ಬಾಸ್ ಹೇಳ್ತಿರ್ಬೇಕಾದ್ರೆ, ಛೇ ಸರ್ ಹಾಗೇನಿಲ್ಲ ಸರ್, ನಿಮ್ಮ ದಯದಿಂದ ಎಲ್ಲನೂ ಚೆನ್ನಾಗಿ ನಡೀತಿದೆ, ಚೆನ್ನಾಗಿ ಹೋಗ್ತಿದೆ, ನೀವು ನನ್ನ ಕೆಲಸ ಕೊಟ್ಟಿದ್ದಕ್ಕೆ ನಾನು ನಿಮಗೆ ಎಷ್ಟು ಧನ್ಯವಾದ ಹೇಳಿದ್ರೂ ಸಾಕಾಗಲ್ಲ ಸರ್ ಅಂತ ಇಲ್ಲಿ ಭಾಗ್ಯ ಅವರು ಮಾತಾಡ್ತಿರ್ತಾರೆ ಫೋನಲ್ಲಿ. ಆಮೇಲೆ ಇಲ್ಲಿ ಭಾಗ್ಯ ಅವರು, ಸರ್ ನಿಮಗೆ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ ಸರ್, ತಾಂಡವ್ ಮತ್ತು ಶ್ರೇಷ್ಠಗೆ ಮತ್ತೆ ಕೆಲಸಕ್ಕೆ ಸೇರಿಸ್ಕೊಳ್ಳಿ, ಸೇರಿಸ್ಕೊಳ್ಳೋಕ್ಕೆ ಆಗುತ್ತಾ ಅಂತ ಇಲ್ಲಿ ಭಾಗ್ಯ ಅವರು ಬಾಸ್ನ ಕೇಳ್ತಾರೆ. ಕೇಳ್ತಿದ್ರೆ ಬಾಸ್ ಅಂತೂ ಭಾಗ್ಯ ಮಾತನ್ನು ಕೇಳಿ ತುಂಬಾ ಶಾಕ್ ಆಗಿಬಿಡ್ತಾರೆ. ಹಾಗೆ ಏನು ಹೇಳ್ತಿದ್ಯಾ ಭಾಗ್ಯ, ಆ ತಾಂಡವ್ ಮತ್ತು ಶ್ರೇಷ್ಠನ ನಾನು ಮತ್ತೆ ಕೆಲಸಕ್ಕೆ ಸೇರಿಸ್ಕೋಬೇಕಾ, ಸಾಧ್ಯನೇ ಇಲ್ಲ, ನೋ ವೇ ಅಂತ ಹೇಳಿ ಇಲ್ಲಿ ಬಾಸ್ ಹೇಳ್ತಾರೆ. ಆಗ ಭಾಗ್ಯ ಅವರು ಹೇಳ್ತಾರೆ, ಹಾಗಲ್ಲ ಸರ್, ಮನೆ ವಾತಾವರಣ ತುಂಬಾ ಚೆನ್ನಾಗಿಲ್ಲ, ಯಾವತ್ತಿದ್ರೂ ನನ್ನ ಮಕ್ಕಳಿಗೆ ಅವರೇ ತಂದೆ ಹೀರೋ ಆಗಿರ್ತಾರೆ, ಆದರೆ ನನ್ನ ಮಕ್ಕಳು ಪಾಪ ಅಪ್ಪನಿಗೆ ಕೆಲಸ ಇಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೋತಿದ್ದಾರೆ. ಆ ಕಡೆ ನಮ್ಮ ಅತ್ತೆ ಮಾವನಿಗಂತೂ ತುಂಬಾ ಬೇಜಾರಾಗ್ಬಿಟ್ಟಿದೆ, ಅವ್ರಿಗೂ ವಯಸ್ಸಾಗ್ಬಿಟ್ಟಿದೆ, ಅವರು ಎಷ್ಟೇ ಆದ್ರೂ ಮಗ ಅಲ್ವಾ ಸರ್, ಮಗನಿಗೆ ಹೀಗಾಗೋಯ್ತಲ್ಲ ಅಂತ ಹೇಳಿ ಮಗ ಬೀದಿಗೆ ಬಿದ್ದುಬಿಟ್ಟ ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೋತಿದ್ದಾರೆ. ಸರ್ ದಯವಿಟ್ಟು ಸರ್ ಇದೊಂದು ರಿಕ್ವೆಸ್ಟ್ನ ಹೇಗಾದರೂ ಮಾಡಿ ಅವರಿಗಿಬ್ರಿಗೂ ಕೆಲಸ ಮತ್ತೆ ವಾಪಸ್ ಕೊಡಿಸಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಿರ್ಬೇಕಾದ್ರೆ ಇಲ್ಲಿ ಬಾಸ್ ಅಂತೂ, ನೋಡಮ್ಮ ಭಾಗ್ಯ, ನಿನ್ನಷ್ಟು ಒಳ್ಳೆ ಹೆಂಗಸು ನಾನು ಎಲ್ಲೂ ನೋಡಿಲ್ಲ ಕಣಮ್ಮ, ಅಷ್ಟು ಒಳ್ಳೆಯವಳು ನೀನು, ನಿನಗೆ ಕೇಡು ಬಯಸಿದ್ರು ನೀನು ಬೇರೆಯವ್ರಿಗೆ ಒಳ್ಳೆಯದೇ ಮಾಡಬೇಕು ಅನ್ನೋ ನಿನ್ನ ಮನಸ್ಸನ್ನು ನಾನು ನನ್ನ ಮಿಸ್ಟೇಕ್ ಕಣಮ್ಮ, ನಾನು ಮೆಚ್ಚಿದೆ, ಸರಿ ಆಯಿತು ಬಿಡು, ಕೆಲಸಕ್ಕೆ ತಗೋತೀನಿ ಅಂತ ಹೇಳಿ ಇಲ್ಲಿ ಬಾಸ್ ಹಾಗೂ ಭಾಗ್ಯ ಅವರು ಕಾಲ್ ಕಟ್ ಮಾಡ್ತಾರೆ. ಆಮೇಲೆ ಇಲ್ಲಿ ಬಾಸ್ ಅವರು ತಾಂಡವ್ಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಇಲ್ಲಿ ತಾಂಡವ್ ಬಾಸ್ ಕಾಲ್ ನೋಡಿ ತುಂಬಾ ಶಾಕ್ ಆಗಿಬಿಡ್ತಾರೆ. ಹಾಗೆ ಏನು ತಾಂಡವ್, ಬಾಸ್ ಕಾಲ್ ಮಾಡ್ತಿದ್ದಾರೆ ಕಣೋ, ರಿಸೀವ್ ಮಾಡು ಅಂತ ಹೇಳ್ತಿದ್ರೆ ಇಲ್ಲಿ ತಾಂಡವ್ ಅಂತೂ ಅಂತ ತಾಂಡವ್ ಹೇಳ್ತಾರೆ, ಅಯ್ಯೋ ಏನೋ ಬ್ಯಾಕ್ಲಾಗ್ ಏನೋ ಇರಬೇಕೇನೋ ನಮ್ಮಿಂದ, ಏನೋ ಅವರಿಗೇನೋ ಹೆಲ್ಪ್ ಬೇಕಾಗಿರಬೇಕು, ಬಿಡು ಶ್ರೇಷ್ಠ, ಯಾಕೆ ಕಾಲ್ ರಿಸೀವ್ ಮಾಡೋದು ಅಂತ ಹೇಳಿ ಇಲ್ಲಿ ತಾಂಡವ್ ತುಂಬಾ ನೆಗ್ಲೆಕ್ಟ್ ಮಾಡ್ತಿರ್ತಾರೆ. ಆದರೆ ಇಲ್ಲಿ ಶ್ರೇಷ್ಠ ಅವರು, ಅಯ್ಯೋ ತಾಂಡವ್ ಕಾಲ್ ರಿಸೀವ್ ಮಾಡು, ಏನಂತ ಕೇಳು ಅಂತ ಹೇಳಿ ಶ್ರೇಷ್ಠ ಅವರು ಹೇಳಿದಾಗ ಇಲ್ಲಿ ತಾಂಡವ್ ಕಾಲ್ ಪಿಕ್ ಮಾಡ್ತಾರೆ. ಆ ಕಡೆಯಿಂದ ಬಾಸ್ ನಿಮಗೆ ಕೆಲಸ ಮತ್ತೆ ಕೊಡ್ತೀನಿ, ಬನ್ನಿ ನಾಳೆಯಿಂದ ನೀವು ಬರ್ಬೋದು, ನಾಳೆ ಒಂದು ಸತಿ ಆಫೀಸ್ಗೆ ಬಂದು ವಿಸಿಟ್ ಮಾಡಿ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಬಾಸ್ಗೆ ಹೇಳ್ತಿದ್ದಾಗೆ ಬಾಸ್ ತಾಂಡವ್ಗೆ ಹೇಳ್ತಿದ್ದಾಗೆ ತಾಂಡವ್ಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಓಕೆ ಸರ್, ಓಕೆ, ಬರ್ತೀನಿ ಅಂತ ಹೇಳಿ ಕಾಲ್ನ ಕಟ್ ಹೇಳ್ತಿದ್ದಂಗೆ ಶ್ರೇಷ್ಠಗಂತೂ ತುಂಬಾ ಖುಷಿಯಾಗತ್ತೆ. ವಾವ್ ತಾಂಡವ್, ಎಂಥ ಗುಡ್ ನ್ಯೂಸ್ ಹೇಳ್ದೋ, ನನಗಂತೂ ತುಂಬಾ ಟೆನ್ಷನ್ ಆಗಿಬಿಟ್ಟಿತ್ತು, ಏನು ಹೇಳ್ತಾರೋ ಅಂತ. ನನಗೆ ಕೆಲಸ ಸಿಕ್ತಲ್ವಾ, ತುಂಬ ಕಷ್ಟಪಡ್ತಿದ್ವಿ ಅಂತ ಭಯ ಆಗ್ಬಿಟ್ಟಿತ್ತು, ಕೆಲಸ ಸಿಕ್ತಲ್ಲ ಅಷ್ಟೇ ಸಾಕು ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಶ್ರೇಷ್ಠ, ಅಷ್ಟೊಂದೆಲ್ಲ ತಲೆ ಕೆಡಿಸ್ಕೋಬೇಡ ಶ್ರೇಷ್ಠ, ಆ ಕಂಪ್ನಿ ಎಷ್ಟೊಂದು ಕೀ ಪ್ರಾಜೆಕ್ಟ್ನೆಲ್ಲ ಮ್ಯಾನೇಜರಾಗಿ ಹ್ಯಾಂಡಲ್ ಮಾಡ್ತಿದ್ದವನೇ ನಾನು, ಏನೋ ಭಾಗ್ಯನ ಮಾತು ಕೇಳಿ ಕೆಲಸದಿಂದ ತೆಗೆದು ಹಾಕ್ಬಿಟ್ರು ಅಷ್ಟೇ. ನಾನು ಇಲ್ಲದೆ ಒಂದೆರಡು ದಿನ ಅವರಿಗೆ ಯಾವುದೋ ಪ್ರಾಜೆಕ್ಟ್ಸ್ ಮೇಂಟೈನ್ ಮಾಡೋಕ್ಕಾಗದೆ ಆಗ ನನ್ನ ಅವಶ್ಯಕತೆ ಅವರಿಗೆ ಗೊತ್ತಾಗಿದೆ, ಹಾಗಾಗಿ ಅವರು ಕಾಲ್ ಮಾಡಿದ್ದಾರೆ ಬಿಡು ಶ್ರೇಷ್ಠ, ಹೀಗೇನು ಕೆಲಸ ಸಿಗ್ತಿರ್ಲಿಲ್ವಾ, ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಶ್ರೇಷ್ಠಗೆ ಹೇಳ್ತಾರೆ. ಆಮೇಲೆ ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ಆದರೆ ನಾಳೆ ಬೆಳಗ್ಗೆಗೆ ಆಫೀಸ್ಗೆ ಹೋಗ್ತಾರೆ. ಇಲ್ಲಿ ಬಾಸ್ ಹಾಗೂ ಬಾಸ್ ಹೆಂಡತಿ ಕೂತಿರ್ತಾರೆ. ಇಲ್ಲಿ ತಾಂಡವ್ ಶ್ರೇಷ್ಠ ಕ್ಯಾಬಿನ್ ಒಳಗಡೆ ಹೋಗಿ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾರೆ, ಹೇಳಿ ಮಾತಾಡ್ತಿರ್ತಾರೆ. ಇಲ್ಲಿ ಬಾಸ್ ಹೆಂಡತಿ ಹೇಳ್ತಾರೆ, ನಾವು ಮತ್ತೆ ನಿಮ್ಮನ್ನು ಕೆಲಸಕ್ಕೆ ತಗೋತಿದ್ದೀವಿ ಅಂತ ಹೇಳ್ತಿದ್ದಂಗೆ ಇಲ್ಲಿ ಶ್ರೇಷ್ಠಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಆಗ ತಾಂಡವ್ ಅವರು ಹಾಗೂ ಶ್ರೇಷ್ಠ ಅವರು thank you sir, very thank you, thank you very much ಅಂತ ಹೇಳ್ತಾರೆ. ಆಮೇಲೆ ಇಲ್ಲಿ ಬಾಸ್ ಹೆಂಡ್ತಿ ಹೇಳ್ತಾರೆ, ನೋಡಿ ತಾಂಡವ್, ನಿಮ್ಮನ್ನೇ ಮತ್ತೆ ಕೆಲಸಕ್ಕೆ ತಗೋತಿದ್ದೀನಿ ಅಂತ ಹೇಳಿದ್ದೀವಿ, ಹಾಗಂತ ನೀವು ಭಾಗ್ಯಂಗೆ ಯಾವುದೇ ಥರದ ತೊಂದರೆ ಕೊಡೋಂಗಿಲ್ಲ ಅಂತ ಇಲ್ಲಿ ಮೊದಲೇ ಬಾಸ್ ಹೆಂಡತಿ ಹೇಳ್ತಾರೆ ತಾಂಡವ್ಗೆ ಹಾಗೂ ಶ್ರೇಷ್ಠಗೂ ಕೂಡ ಹೇಳ್ತಿದ್ರೆ ತಾಂಡವ್ ಅಂತೂ ಮನಸ್ಸಲ್ಲೇ ಬೈಕೋತಿರ್ತಾರೆ. ಹಾಗೆ ಇವರೇನು ಇವರೆಷ್ಟು ಹೊತ್ತು ಅವಳು ಜಪಾನೆ ಮಾಡ್ತಿರ್ತಾರೆ ಅಂತ ಹೇಳಿ ತಾಂಡವ್ ಅವರು ಮನಸ್ಸಲ್ಲೇ ಬೈಕೋತಿರ್ತಾರೆ, ಹೆಂಡ್ತಿನ ಬೈಕೋತಿರ್ತಾರೆ. ಹಾಗೆ ಖುಷಿಯಾಗಿ ತಾಂಡವ್ ಹಾಗೂ ಶ್ರೇಷ್ಠ ಆಚೆ ಬರ್ತಿರ್ತಾರೆ. ಕೆಲಸ ಸಿಕ್ಕಿರೋ ಖುಷಿಲಿ ಅಲ್ಲಿರೋ ಎಂಪ್ಲಾಯೀಸ್ಗೆ ಎಲ್ಲ ತಾಂಡವ್ ಶ್ರೇಷ್ಠನ ನೋಡಿ ನಗ್ತಿರ್ತಾರೆ. ಆಗ ತಾಂಡವ್ಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಯಾಕೆ ನಗ್ತಿದ್ದೀರಾ, ತಲೆ ಕೆಡಿಸ್ಕೋಬೇಡಿ, ನಾನೇ ಮತ್ತೆ ಮ್ಯಾನೇಜರಾಗಿ ವಾಪಸ್ ಬಂದಿದ್ದೀನಿ ಅಂತ ಹೇಳಿ ನನ್ನ ನೋಡಿಕೊಂಡು ಯಾರ್ಯಾರು ನಗ್ತಿದ್ದೀರಲ್ಲ ಅವರಿಗೆಲ್ಲ ಒಂದು ಪಾಠ ಕಲಿಸೇ ಕಲಿಸ್ತೀನಿ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಹೇಳ್ತಿರ್ಬೇಕಾದ್ರೆ ಇಲ್ಲಿ ಸುಕೇಶ್ ಅವರು, ಏನು ಸರ್ ಮತ್ತೆ ವಾಪಸ್ ಕೆಲಸಕ್ಕೆ ಬಂದ್ಬಿಟ್ಟಿದ್ದೀರಾ, ಆದರೂ ಸರ್ ನೀವು ಭಾಗ್ಯ ಮೇಡಮ್ ಅವರ ಹಸ್ಬೆಂಡ್ ಅಂತ ನನಗೆ ಗೊತ್ತೇ ಆಗಲಿಲ್ವಲ್ಲ ಸರ್, ಅಲ್ಲ ಸರ್ ನಿಮ್ಮ ಹೆಂಡತಿ ಮಾಡಿರೋ ಕೈ ರುಚಿ ನಿಮಗೆ ಗೊತ್ತಾಗ್ತಿರ್ಲಿಲ್ವಾ, ಅಷ್ಟೊಂದು ಸರಿ ನನ್ನಿಂದ ಊಟ ತರಿಸ್ಕೊಂಡು ತಿಂದ್ರಿ, ಅಷ್ಟು ವರ್ಷ ಅವ್ರ ಜೊತೆ ಸಂಸಾರ ಮಾಡಿದ್ರಿ, ಅಷ್ಟು ದೊಡ್ಡದಾಗಿ ಎದೆ ಹತ್ತಿರ ಬೆಳೆದಿರೋ ಮಕ್ಕಳಿದ್ದಾರೆ, ಅವರು ಹೇಳ್ತಾರೆ ಯಾವ ಥರ ಅಡುಗೆ ಮಾಡ್ತಾರೆ ಅಂತ ನಿಮಗೆ ಗೊತ್ತೇ ಆಗಲಿಲ್ವಾ ಸರ್ ನಿಮ್ಮ ಹೆಂಡತಿ ಮಾಡೋ ಅಡುಗೆಯನ್ನು ಅಂತ ಇಲ್ಲಿ ಸುಕೇಶ್ ಅವರು ಕೇಳ್ತಿದ್ದಾಗ ಇನ್ನಷ್ಟು ಅವರಿಗೆ ಕೋಪ ಬಂದ್ಬಿಡುತ್ತೆ. ಹೋಗಿ ನಿನ್ನ ಕೆಲಸ ಮಾಡ್ಕೊ ಹೋಗು ಇಲ್ಲಿ ಅಂತ ಹೇಳಿದಾಗ ಇಲ್ಲಿ ಸುಕೇಶ್ ಹಾಗೂ ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ. ಚೇಂಬರ್ ಮುಂದೆನೇ ಮಾತಾಡ್ತಿರ್ತಾರೆ. ಇಲ್ಲಿ ಭಾಗ್ಯ ಅವರು ಬಾಸ್ ಹಾಗೂ ಬಾಸ್ ಹೆಂಡತಿ ಜೊತೆ ಮಾತಾಡ್ತಿರ್ತಾರೆ. ಇಲ್ಲಿ ಬಾಸ್ ಅವರು ಭಾಗ್ಯನ ನೋಡಿ, ಏನಮ್ಮ ನೀನು ಹೇಳ್ದಂಗೆ ಕೆಲಸ ಕೊಟ್ಟೆ, ಇವಾಗಲಾದರೂ ಖುಷಿ ಆಯಿತಾ ಅಂತ ಹೇಳಿ ಇಲ್ಲಿ ಬಾಸ್ ಹಾಗೂ ಬಾಸ್ ಹೆಂಡತಿ ಹೇಳ್ತಿರ್ಬೇಕಾದ್ರೆ, ತುಂಬ thank you sir, ನನ್ನ ಮಾತಿಗೆ ಬೆಲೆ ಕೊಟ್ಟು ನೀವು ಅವರಿಗೆ ಮತ್ತೆ ಕೆಲಸ ಕೊಟ್ಟಿದ್ದೀರಾ, ನನಗಂತೂ ತುಂಬಾ ಖುಷಿ ಆಗ್ತಿದೆ ಸರ್ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ನಿಮ್ಮ ಕೃತಜ್ಞತೆಯನ್ನು ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಸರ್ ಅಂತ ಹೇಳಿ ಭಾಗ್ಯ ಅವರು ಹೇಳ್ತಾರೆ. ಅಲ್ಲ ಭಾಗ್ಯ, ಅವರು ಅಷ್ಟೊಂದು ತೊಂದರೆ ಕೊಟ್ಟರು ನಿನಗೆ ಮತ್ತೆ ಯಾಕಮ್ಮ ಅವರನ್ನು ಕೆಲಸಕ್ಕೆ ಸೇರಿಸ್ಕೊಳ್ಳಿ ಅಂತ ಹೇಳಿದೆ, ನಿಜವಾಗ್ಲೂ ನನಗೆ ಸೇರಿಸ್ಕೊಳ್ಳೋದಕ್ಕೆ ಇಷ್ಟನೇ ಇರಲಿಲ್ಲ ಅಂತ ಹೇಳಿ ಬಾಸ್ ಹೇಳ್ತಾ ಇರ್ತಾರೆ. ಹೇಳ್ತಿರ್ಬೇಕಾದ್ರೆ ಆಗ ಭಾಗ್ಯ ಅವರು, ಇಲ್ಲ ಮೇಡಮ್, ನಮ್ಮಿಂದ ಒಬ್ಬರಿಗೆ ತೊಂದರೆ ಆಗಬಾರ್ದು, ನಮ್ಮಿಂದ ಒಳ್ಳೇದಾಗಲಿ ಒಳ್ಳೇದಾಗಲ್ಲ ಅಂದ್ರೂ ಪರವಾಗಿಲ್ಲ ಮೇಡಮ್, ಯಾವುದೇ ಕಾರಣಕ್ಕೂ ತೊಂದರೆ ಮಾತ್ರ ಆಗಬಾರ್ದು. ನಾನಿಲ್ಲಿ ಬಂದಿರೋದ್ರಿಂದ ಅಲ್ವಾ ಅವರನ್ನು ನೀವು ಕೆಲಸದಿಂದ ತೆಗೆದಿದ್ದು, ಹಾಗೆ ತೆಗೆದು ಹಾಕಿರೋದು, ನನ್ನಿಂದ ತೊಂದರೆ ಆಗ್ತಿದೆ ಅಂತ ಹೇಳಿದರೆ ನನಗೆ ಬೇಜಾರಾಗುತ್ತೆ ಮೇಡಮ್, ಅವರ ಪಾಡಿಗೆ ಅವರು ಇರಲಿ ಬಿಡಿ, ನನ್ನ ಪಾಡಿಗೆ ನಾನು ಇರ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳಿ ಆಚೆ ಬರ್ತಿರೋದನ್ನು ಇಲ್ಲಿ ತಾಂಡವ್ ಹಾಗೂ ಸುಕೇಶ್ ಅವರು ನೋಡ್ತಿರ್ತಾರೆ. ಆಗ ತಾಂಡವ್ ಅವರಿಗೆ ಗೊತ್ತಾಗ್ಬಿಡುತ್ತೆ, ಭಾಗ್ಯನಿಂದಾಗಿ ನನಗೆ ಕೆಲಸ ಮತ್ತೆ ವಾಪಸ್ ಕೆಲಸ ಸಿಗ್ತಿದೆ ಅಂತ ಹೇಳಿ. ಇಲ್ಲಿ ಸುಕೇಶ್ ಅವರು ಕೂಡ ತುಂಬಾ ರೇಗಿಸ್ತಿರ್ತಾರೆ. ಹಾಗೆ ಅಯ್ಯೋ ಸರ್, ಏನು ಸರ್ ನಿಮ್ಮ ಹೆಂಡತಿ ಮಾಡಿರೋ ಊಟನೂ ಇಷ್ಟ, ಹಾಗೆ ನಿಮ್ಮ ಹೆಂಡತಿ ಅವರೇ ನಿಮಗೆ ಇನ್ಫ್ಲೂಯೆನ್ಸ್ ಮಾಡಿ ಬಾಸ್ ಹತ್ರ ಮಾತಾಡಿ ಮತ್ತೆ ಕೆಲಸ ಕೊಡಿಸಿದ್ರಲ್ಲ ಸರ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಿಮ್ಮ ಲಕ್ ಅಂತ ಇಲ್ಲಿ ಸುಕೇಶ್ ಅವರು ಹೇಳ್ತಿರ್ಬೇಕಾದ್ರೆ ತಾಂಡವ್ಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಹೋಗಿ ನಿನ್ನ ಕೆಲಸ ನೀನು ನೋಡ್ಕೋ ಅಂತ ಹೇಳಿ ಬೈದು ಅಲ್ಲಿಂದ ಶ್ರೇಷ್ಠ ಹತ್ರ ಕ್ಯಾಬಿನ್ ಹತ್ರ ಬರ್ತಾರೆ. ಇಲ್ಲಿ ತಾಂಡವ್ ಮಾತ್ರ ತುಂಬ ಕೋಪ ಮಾಡ್ಕೊಂಡಿರ್ತಾರೆ. ಯಾಕೆ ತಾಂಡವ್ ಇಷ್ಟು ಕೋಪ ಮಾಡ್ಕೊಂಡಿದ್ದೀಯಾ, ಯಾಕೆ ಕೆಲಸ ಸಿಕ್ತಲ್ವಾ, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ, ಏನೋ ಭಾಗ್ಯ ನೋಡಿ ತುಂಬ ಕೋಪ ಬರ್ತಿದ್ಯಾ, ತಲೆ ಕೆಡಿಸ್ಕೋಬೇಡ ಬಿಡು, ನಾನು ಕ್ಯಾಂಟೀನ್ ಹತ್ರ ಹೋಗೋದೆ ಬೇಡ, ನಾವು ಯಾವುದಾದ್ರೂ ಹೋಟೆಲಲ್ಲಿ ನಿನಗೆ ಫುಡ್ ಆರ್ಡರ್ ಮಾಡ್ತೀನಿ ಅಂತ ಹೇಳಿ ಶ್ರೇಷ್ಠ ಅವರು ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಶ್ರೇಷ್ಠ, ಈಗ ತೊಂದರೆ ಬಂದಿರೋದು ಫುಡ್ಡಿಂದ ಅಲ್ಲ, ನಿಂಗೊಂದು ವಿಷಯ ಗೊತ್ತಾ ಶ್ರೇಷ್ಠ, ನಮಗೆ ಕೆಲಸ ಯಾಕೆ ಸಿಕ್ಕಿರೋದು ಹೇಳು ಅಂತ ಇಲ್ಲಿ ತಾಂಡವ್ ಅವರು ಹೇಳಿದಾಗ, ಎಲ್ಲ ನೀನೇ ಹ್ಯಾಂಡಲ್ ಮಾಡಿದ್ದೆ, ಈ ಕಂಪ್ನಿ ನಿನಗೆ ಬಿಟ್ಟು ಅವರು ವರ್ಕ್ನ ಕಂಟಿನ್ಯೂ ಮಾಡೋಕ್ಕಾಗ್ತಿರ್ಲಿಲ್ಲ, ತುಂಬಾ ನಿನ್ನ ಮೇಲೆ ಡಿಪೆಂಡ್ ಆಗಿದ್ರಲ್ಲ, ಹಾಗಾಗಿ ನನಗೆ ನಿನಗೂ ಕೆಲಸ ಸಿಕ್ಕಿದೆ. ನಮ್ಮಂಥ ಬೆಸ್ಟ್ ಎಂಪ್ಲಾಯೀಸ್ ಯಾರಾದರೂ ಇದ್ದಾರಾ, ಈ ಎಮ್ಮೆಗೋಸ್ಕರ ಭಾಗ್ಯಗೋಸ್ಕರ ಬಿಟ್ಕೊಡ್ತಾರಾ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಹೇಳಿದಾಗ, ಅಯ್ಯೋ ಶ್ರೇಷ್ಠ, ನೀನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ಯಾ, ಈ ಕೆಲಸ ಎಲ್ಲ ಸಿಕ್ಕಿದ್ದು ಆ ಭಾಗ್ಯ ಎಮ್ಮೆಯಿಂದನೇ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ತುಂಬ ಕೋಪ ಮಾಡಿಕೊಂಡು ಹೇಳ್ತಿರ್ತಾರೆ. ಶ್ರೇಷ್ಠಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಆಗ what Tandav, ಏನು ಹೇಳ್ತಿದ್ಯಾ, ಆ ಭಾಗ್ಯಯಿಂದನ ನಮಗೆ ಕೆಲಸ ಸಿಕ್ಕಿದ್ದು ಅಂತ ಹೇಳಿದಾಗ, ಹೌದು ಶ್ರೇಷ್ಠ, ಈಗ ಜಸ್ಟ್ ನಾನು ಕ್ಯಾಬಿನ್ ಹತ್ರ ಹೋಗಿ ಕೇಳಿಸ್ಕೊಂಡು ಈ ಭಾಗ್ಯನ ಏನೋ ರಿಕ್ವೆಸ್ಟ್ ಮಾಡಿ ನಮ್ಮನ್ನು ಮತ್ತೆ ಕೆಲಸಕ್ಕೆ ಸೇರಿಸ್ಕೊಂಡಿದ್ದಾಳೆ. ಏನು ಶ್ರೇಷ್ಠ, ನಮಗಿಂತ ಗತಿ ಬಂದ್ಬಿಡ್ತಲ್ಲ ಅಂತ ಹೇಳಿ ತಾಂಡವ್ ಅವರು ಹೇಳ್ತಿದ್ರೆ ಇಲ್ಲಿ ಶ್ರೇಷ್ಠಗಂತೂ ತುಂಬಾ ಶಾಕ್ ಆಗ್ತಿರುತ್ತೆ. ಆಗ ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.